ರಮೇಶ್ ಕತ್ತಿಗೆ ಧಿಕ್ಕಾರ,
ಕತ್ತಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ರಮೇಶ್ ಕತ್ತಿಗೆ
ರಮೇಶ್ ಕತ್ತಿಗೆ ಧಿಕ್ಕಾರ,
ಜಾತಿ ನಿಂದನೆ ಮಾಡುತ್ತಿರುವ ರಮೇಶ್ ಕತ್ತಿ ಅವರಿಗೆ
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ರಮೇಶ್ ಕತ್ತಿಗೆ ಧಿಕ್ಕಾರ.
ಜಾತಿ ನಿಂದನೆ ಸಲ್ಲದು, ಸಲ್ಲದು, ಜಾತಿ ನಿಂದನೆ ಸಲ್ಲದು, ಸಲ್ಲದು,
ಸಲ್ಲದು, ಸಲ್ಲದು. ಸಲ್ಲದು, ಸಲ್ಲದು.
ಬಂಧಿಸಬೇಕು, ಬಂಧಿಸಬೇಕು ರಮೇಶ್ ಕತ್ತಿ
ಬಂಧಿಸಬೇಕು,
ರಮೇಶ್ ಕತ್ತಿಯನ್ನು ಬಂಧಿಸಬೇಕು,
ಬಂಧಿಸಬೇಕು, ಬಂಧಿಸಬೇಕು.
ರಮೇಶ್ ಕತ್ತಿಯನ್ನು ಬಂಧಿಸಲೇಬೇಕು,
ಬಂಧಿಸಲೇಬೇಕು, ಬಂಧಿಸಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಬಂಧಿಸಲೇಬೇಕು, ಬಂಧಿಸಲೇಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು. rameshkatti ಬಂಧಿಸಲೇಬೇಕು.
ಇವತ್ತು
ಸರ್, ನೀವು ಒಬ್ಬ ದಲಿತ ನಾಯಕನಾಗಿ ಮೊನ್ನೆ ದಿನ ರಮೇಶ್ ಕತ್ತಿ ಅವರು ಬೇಡ ಜನಾಂಗಕ್ಕೆ ಜಾತಿ ನಿಂದನೆ ಮಾಡಿದ್ದಾರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಮಾನ್ಯ rameshkatti ಅವರು ಆ ರೀತಿ ಒಂದು ಜಾತಿಯನ್ನು ತೆಗೆದುಕೊಂಡು, ಅದು ಎಸ್ಪೆಷಲಿ ಹಿಂದುಳಿದ ದಲಿತ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಒಂದು ಜಾತಿಯನ್ನು ತೆಗೆದುಕೊಂಡು ಬೈಬಾರ್ದು ಅಂತಕ್ಕಂಥ ಕಾನೂನಿನ ಪರಿವಿಲ್ಲದೆ ಒಂದ್ ಏನಪ್ಪಾ ಅಂತಂದ್ರೆ ಒಂದು ಜಾತಿ ಹೆಸರಿನಿಂದ ಅವ್ರಿಗೆ ಬೈತಕ್ಕಂಥದ್ದನ್ನ ನಾವು ಖಂಡಿಸ್ತೇವೆ. ಯಾಕಂತ ಕೇಳಿದ್ರೆ ಯಾರೇ ಆಗಿರ್ಲಿ, ಯಾವುದೇ ಸಮುದಾಯ ಆಗಿರ್ಲಿ, ಅದ್ರ ಜಾತಿ ಹೆಸರು ತೆಗೆದುಕೊಂಡು ಬೈತಕ್ಕಂಥದ್ದು ಸಂವಿಧಾನಬದ್ಧವಾಗಿ ಅಪರಾಧ ಅಂತ ಗೊತ್ತಿದ್ದು ಕೂಡ ಅವ್ರು ಬೈತಕ್ಕಂಥದ್ದು ಒಂದು ಉದ್ದಟತನ ಆಗಿರ್ಬೋದು, ಅಥವಾ ಒಂದು ಜಾತಿ ಶ್ರೇಷ್ಠತೆಯ ಮನಸ್ಥಿತಿ ಆಗಿರ್ಬೋದು. ಒಂದು ಜಾತಿ ಶ್ರೇಷ್ಠತೆಯ ಮನಸ್ಥಿತಿಗಳು ಈ ರೀತಿ ಬೈಲಿಕ್ಕೆ ಸಾಧ್ಯತೆ ಹೊರತು ಯಾರು ಎಲ್ಲರನ್ನ ಒಳಗೊಂಡಂಗೆ ಎಲ್ಲರೂ ಕೂಡ ನಮ್ಮವರು ಅಂತಕ್ಕಂಥ ಬಸವಣ್ಣನ ಸಿದ್ಧಾಂತ ಮೇಲೆ ಅವ್ರು ಬದುಕ್ತಿದ್ರಪ್ಪ ಅಂತಂದ್ರೆ ಒಂದು ಲಿಂಗಾಯತರಾಗಿ ಈ ರೀತಿ ಅವ್ರು ಹೇಳ್ತಾ ಇರ್ಲಿಲ್ಲ. ಅವರಲ್ಲಿ ಜಾತಿಯ ಮನುವಾದ ಅವ್ರ ತಲೆಯಲ್ಲಿ ಇರೋ ಕಾರಣಕ್ಕಾಗಿ ಲಿಂಗಾಯತರವ್ರು ಅಲ್ಲ. ಲಿಂಗಾಯತರಾಗಿದ್ರೆ ಖಂಡಿತವಾಗ್ಲೂ ಕೂಡ ಬಸವಣ್ಣ ಇವ ನಾರವ ಇವ ನಾರವ ಎಂದೆಣಿಸದೆಯ ಅಂತಕ್ಕಂಥ ಮಾತೇನಿದೆಯಲ್ಲ, ಅವ್ರು ಅವರು ಕೂಡ ಹೊರಗಿನವ್ರು ಅಂತ ಎಣಿಸದೆ ಅವರೆಲ್ಲರೂ ನಮ್ಮವರು ಅಂತಕ್ಕಂಥ ಭಾವನೆಯಿಂದ ಅವ್ರು ಮಾತನಾಡ್ತಿದ್ರೆ ಹೊರತು ಅವರು ಜಾತಿಯನ್ನ ಹಿಡಿದು ಅವರು ಬೇಡ ಸುಳೆ ಮಕ್ಕಳಾಗಿರ್ಬೋದು ಅಂತ ಅಶ್ಲೀಲವಾಗಿರ್ತಕ್ಕಂಥ ವರ್ಡ್ ಅನ್ನು ಬಳಸ್ಕೊಂಡು ಆ ವರ್ಡ್ ಕೇಳಿದ್ರೆ ನೀವು ನಾನು ಹೇಳ್ತಕ್ಕಂಥ ನನ್ನಿಂದ ಬಾಯಿಯಿಂದ ಬರ್ತಕ್ಕಂಥ ವರ್ಡ್ ಕೂಡ ಹೇಳಲಿಕ್ಕೆ ನನಗೆ ಅಸಹ್ಯ ಅನಿಸ್ತದೆ. ಆ ರೀತಿ ಒಂದು ಮುಜುಗರ ಪಡ್ತಕ್ಕಂಥ ವರ್ಡ್ ಅನ್ನು ಇಟ್ಕೊಂಡು ಅವ್ರು ಬೈದಿರ್ತಕ್ಕಂಥದ್ದನ್ನ ನಾವು ಖಂಡಿತವಾಗ್ಲೂ ಖಂಡಿಸ್ತೇವೆ. ಇದು ಕೇವಲ ನಾವು ಮಾತ್ರ ಖಂಡಿಸೋದಲ್ಲ, ನಾಗರಿಕ ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಖಂಡಿಸ್ಬೇಕಾಗ್ತದೆ. ಅವರೊಬ್ಬ ಸಂಸದರಾಗಿರ್ತಕ್ಕಂಥವ್ರು, ಮತ್ತೆ ಏನಪ್ಪಾ ಅಂತಂದ್ರೆ ಆ ಜಿಲ್ಲೆಯಲ್ಲಿ ಪ್ರಭಾವಿ ಒಂದು ಸಮುದಾಯವನ್ನ ಪ್ರತಿನಿಧಿಸೋರು ಈ ರೀತಿ ಮಾತಾಡಿದಾಗ ಆ ಸಮುದಾಯದ ಮನಸ್ಥಿತಿಗಳಿಗೆ ನಾವು ಯಾವ ಕುಲಕ್ಕೆ ಬೈಯಲ್ಲ. ಯಾಕಂದ್ರೆ ಕೇಳಿದ್ರೆ ಆ ಮನಸ್ಥಿತಿಗಳು ಬಹಳ ಒಳ್ಳೆಯವರಾಗಿದ್ದಾರೆ. ಆದ್ರೆ ಆ ಸಮುದಾಯದ ಹೆಸರು ಹೇಳ್ಕೊಂಡು ಜನ ಜನ ಜನರನ್ನ ಸಂಘಟಿಸ್ತಕ್ಕಂಥವ್ರು, ಜಾತಿಯನ್ನ ಸಂಘಟಿಸೋರು ಇನ್ನೊಂದು ಜಾತಿಗೆ ಬೈತಕ್ಕಂಥದ್ದು ಒಂದು ಅವ್ರಿಗೆ ಯಾಕೆ ಈ ರೀತಿ ಬೈದಿರ್ತಕ್ಕಂಥದ್ದನ್ನ ನೀವು ಗಮನಿಸಬಹುದು. ರಾಜ್ಯದಲ್ಲಿ ಪ್ರಭಾವಿಯಾಗಿರ್ತಕ್ಕಂಥ ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಬಿಂಬಿಸ್ಕೊಂಡಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಸಾಹೇಬರ ಜೊತೆಯಲ್ಲಿ ಅವ್ರಿಗೇನಾದ್ರೂ ವೈಯಕ್ತಿಕ ದ್ವೇಷ ಇದ್ರೆ ಅಥವಾ ರಾಜಕೀಯ ದ್ವೇಷ ಇದ್ರೆ ಅದು ರಾಜಕೀಯವಾಗಿ ಮತ್ತು ವೈಯಕ್ತಿಕವಾಗಿ ಅವ್ರೇನಪ್ಪಾ ಅಂತಂದ್ರೆ ಅದನ್ನ ಎದುರಿಸಬೇಕೇ ಹೊರತು ಇಡೀ ಜನ ಸಮುದಾಯವನ್ನ ಟಾರ್ಗೆಟ್ ಮಾಡಿ ಬೈತಕ್ಕಂಥದ್ದು ಏನಿದೆಯಲ್ಲ, ಇದು ಖಂಡಿತವಾಗ್ಲೂ ಅಪರಾಧ. ಈ ರೀತಿ ಬೈತಕ್ಕಂಥದ್ದು ನಾವು ಸಹಿಸಿಕೊಳ್ಳಲ್ಲ, ನಾವು ಕೂಡ ಖಂಡಿಸ್ತೇವೆ. ನಾವು ಕೂಡ ಜಾರಕಿಹೊಳಿ ಜಾರಕಿಹೊಳಿ ಅವ್ರನ್ನ ಅವ್ರ ಗುರಿಯಾಗಿರಿಸ್ಕೊಂಡು ಬೈದಿದ್ರೆ ಖಂಡಿತವಾಗ್ಲೂ ಅದು ತಪ್ಪಾಗ್ತದೆ ಮತ್ತು ಅವರ ಜಾತಿಯನ್ನ ಅವರ ಕುಲವನ್ನ ಅವನು ಟಾರ್ಗೆಟ್ ಮಾಡಿ ಬೈದಿರ್ತಕ್ಕಂಥದ್ದನ್ನು ಕೂಡ ತಪ್ಪಾಗ್ತದೆ. ಕೂಡಲೇ rameshkatti ಅವರು ಜನತೆಯ ಕ್ಷಮೆ ಕೇಳಬೇಕು.
ಇಡೀ ಜನಾಂಗದ ಕ್ಷಮೆ ಕೇಳಬೇಕು, ಸಾರ್ವಜನಿಕರ ಕ್ಷಮೆ ಕೇಳಬೇಕು. ಆ ಕ್ಷಮೆ ಕೇಳೋದ್ರ ಮುಖಾಂತರ ಏನಪ್ಪಾ ಅಂತಂದ್ರೆ ಮಾಡಿರ್ತಕ್ಕಂಥ ತಪ್ಪನ್ನು ಒಪ್ಪಿಕೊಳ್ಬೇಕು ಅಂತಕ್ಕಂಥದ್ದನ್ನು ಒತ್ತಾಯ ಮಾಡ್ತಾ ಕೂಡಲೇ ಅವ್ರ ಮೇಲೆ ಸರ್ಕಾರ ಕ್ರಮ ಕೈಗೊಳ್ಬೇಕು. ಸರ್ಕಾರ ಕೂಡ ಸೋಮೋಟೋ ಅವ್ರ ಮೇಲೆ ಕೇಸ್ ದಾಖಲೆ ಮಾಡ್ಕೋಬೇಕು. ಅಟ್ರಾಸಿಟಿ ಕೇಸ್ ನಲ್ಲಿ ವ್ಯಾಪ್ತಿಗೆ ಬರ್ತಕ್ಕಂಥ ಈ ಕೇಸನ್ನ ದಾಖಲೆ ಮಾಡ್ಕೊಂಡು ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಮಾಡ್ತಾ ಇದ್ದೇವೆ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಶ್ರೀನಾಥ್ ಪೂಜಾರಿ ಅಂತ ಹೇಳಿ.
ಸರ್, ಭೀಮರಾಜ್ ನ್ಯೂಸ್.
ಹಾ.
ಬಂಧುಗಳೇ, ಈ ದೇಶದಲ್ಲಿ ಆಡಳಿತಗಾರರು ಯಾವುದೇ ರೀತಿಯ ಜಾತಿ ಭೇದ ಮಾಡಬಾರದು. ಸಮಾಜದಲ್ಲಿ ಮತ ಪಡೆದುಕೊಂಡಂತ ಎಂ ಪಿ ಆಗಿ ಜನತಾ ಪ್ರಜಾಪ್ರಭುತ್ವದ ಕಾಪಾಡಬೇಕಾಗಿದೆ. ವಿವಿಧ ಸಂಸ್ಕೃತಿ, ಭಾರತ ದೇಶ ವಿವಿಧ ಸಂಸ್ಕೃತಿ ದೇಶ. ಇಲ್ಲಿ ಎಲ್ಲ ಜಾತಿ ಮತ ಪಂಥ ಇರುತ್ತೆ. ಈ ಒಂದು ವ್ಯವಸ್ಥೆಯಲ್ಲಿ ಒಬ್ಬ ರಾಜಕಾರಣಿಯಾಗಿ ಈ ಕೆಳಮಟ್ಟದ ಭಾಷೆ ಬಳಸೋದು ಬಹಳ ನಾಗರಿಕನಾಗಿ ನಾವು ವಿರೋಧ ಮಾಡ್ತಾರೆ. ಇಡೀ ಭಾರತ ಜನ ವಿರೋಧ ಮಾಡ್ತಾರೆ. ಯಾಕಂತಾರೆ ನಮ್ಮ ದೇಶದಲ್ಲಿ ಜಾತ್ಯತೀತ ರಾಷ್ಟ್ರ, we are secular state. ಜಾತ್ಯತೀತ ಪದವನ್ನ ಒಪ್ಕೊಂಡಿರ್ತಕ್ಕಂಥ ಜನ ಯಾವುದೇ ಜಾತಿ ಮತ ಪಂಥ ಭೇದ ಇಲ್ಲದೆ ಸಮಾಜ, ನಾಗರಿಕ ಸಮಾಜವನ್ನ ಆ, ಕಾಣಬೇಕು. ಈ ಈ ತರ ಶಬ್ದ ಬಳಕೆ ಮಾಡೋದ್ರಿಂದ ಜಾತಿ ಜಾತಿ ಮಧ್ಯೆ ಸಂಘರ್ಷ ಸಂಘರ್ಷ ಆಗುತ್ತೆ, ವಿಷ ಬೀಜ ಬಿತ್ತಂಗಾಗುತ್ತೆ. ಯಾವುದೇ ಜಾತಿ ಇರ್ಬೋದು, ಆ ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯ, ಶೂದ್ರ, ಯಾವುದೇ ಜಾತಿ ಇರ್ಬೋದು, ಯಾವುದೇ ಮನುಷ್ಯ ಜಾತಿ ಒಂದೇ, ಮಾನವ ಒಂದೇ, ತಾನು ಒಂದೇ, ಕುಲ ಒಂದಲ್ಲ ಅಂತ ಇದೆ. ಅದಕ್ಕೆ ಒಂದು ಕುವೆಂಪು ಹೇಳಿದ ಹಾಗೆ ಎಲ್ಲ ವಿಶ್ವ ಮಾನವರು ಒಂದಾಗಿರ್ತಕ್ಕಂಥದ್ದು ವಿಶ್ವ ಕುವೆಂಪು ಹೇಳ್ತಾರೆ. ಆ ನಿಟ್ಟಿನಲ್ಲಿ ಅಂತ ನಾಗರಿಕರಾಗಿ ನಾ ಈ ಮೂಲಕ ಏನು ಸ್ಪಷ್ಟಪಡಕ್ಕೆ ಇಷ್ಟಪಡ್ತಾ ಇದ್ದಾರೆ, ಮನುಷ್ಯರು ಮನುಷ್ಯರು ಎರಡೇ ಜಾತಿ, ಒಂದು ಪುರುಷ ಜಾತಿ, ಒಂದು ಮಹಿಳಾ ಜಾತಿ. ಈ ನಿಟ್ಟಿನಲ್ಲಿ ಎಲ್ಲ ಭೇದ ಭಾವ ಮರೆತು ಸಮಾಜದ ಸರ್ವಾಂಗೀಣ ಪ್ರಗತಿ ಮಾತ್ರ ಯೋಚನೆ ಮಾಡಬೇಕು. ಅದು ಬಿಟ್ಟು ಬಿಟ್ಟಪ್ಪ ಜಾತಿ ನಿಂದನೆ ಮಾಡೋ ಮುಖಾಂತರ ಆ ಒಂದು ಜಾತಿ, ಒಂದು ಜನಾಂಗದ ವಿರೋಧ ಕಟ್ಕೊಳ್ಬಾರ್ದು. ಆ ನಿಟ್ಟಿನಲ್ಲಿ ನಾ ಇಡೀ ಇಷ್ಟಪಡ್ತಾ ಇದ್ದಾರೆ, ಎಲ್ಲ ಮನುಷ್ಯರು ಒಂದು ಇಡೀ ಸಮಾಜದ ಅಭಿವೃದ್ಧಿಗಾಗಿ ಮಾತ್ರ ಯೋಚನೆ ಮಾಡಬೇಕು. ಆ ನಿಟ್ಟಿನಲ್ಲಿ ಅಂತಾರೆ ಈ ಉಮೇಶ್ ಕತ್ತಿ ಅವರು ಈ ಸಮಾಜದ ಸ್ವಾರಿ ಕೇಳ್ಕೊಂಡು ತಪ್ಪು ಒಪ್ಕೊಂಡು ಮುಂದೆ ಜನಾಂಗಕ್ಕೆ ಯಾವುದೇ ರೀತಿಯಿಂದ ಭೇದ ಭಾವ ಇಲ್ಲದೆ ಎಲ್ಲರೂ ಒಂದು ಅಂತಕ್ಕಂಥದ್ದು ಭಾವನೆಯನ್ನು ವ್ಯಕ್ತಪಡಿಸೋಕೆ ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಸುರೇಶ್ ಜೀಬಿ ಅಂತೇಳಿ, ಕಮಿಟ್ ಪಾರ್ಟಿ ಮುಖಂಡರು.
ಸರ್, ಇವತ್ತಿನ ದಿನ ನೀವು ಒಬ್ಬ ಕಮ್ಯುನಿಸ್ಟ್ ನಾಯಕರಾಗಿ ಆಗ್ತದಲ್ಲ, ರಮೇಶ್ ಕತ್ತಿ ಅವರು ಮೊನ್ನಿನ ದಿವಸ ಬೇರೆ ಜನಾಂಗಕ್ಕೆ ಜಾತಿ ನಿಂದನೆ ಮಾಡಿದ್ರೆ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ನೋಡ್ರಿ, ಈಗ ರಮೇಶ್ ಕತ್ತಿ ಅವರು ಲಿಂಗಾಯತ್ ಕಮ್ಯುನಿಟಿ ಅವರು, ಅವರು ಮತ್ತೊಂದು ಕಮ್ಯುನಿಟಿಗೆ ಅಂದ್ರೆ ಬೇಡ ಕಮ್ಯುನಿಟಿಗೆ ಆ ರೀತಿ ಜಾತಿ ನಿಂದನೆಯನ್ನ ಮಾಡಬಾರ್ದಾಗಿತ್ತು. ಅವರು ಏನು ಎಂ ಪಿ ಆಗಿ ಮತ್ತು ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾಗಿ ಅನೇಕ ರೀತಿಯಿಂದ ಈ ಸರ್ಕಾರದ ಎಲ್ಲ ಸೌಲಭ್ಯಗಳನ್ನು ಪಡೆದಂತ ಒಂದು ಕಮ್ಯುನಿಟಿಯವರು. ಆದರೂ ಕೂಡ ಅವರು ಅದನ್ನೆಲ್ಲನೂ ಕೂಡ ಸಹಿಸಿಕೊಳ್ಳದೆ ಇವತ್ತು ಅವರು ಜಾರಕಿಹೊಳಿಯವರ ಒಂದು ಸಿಟ್ಟಿನಿಂದ ಯಾವುದೋ ಒಂದು ಇದರಿಂದ ಅವರು ಜಾತಿ ನಿಂದನೆ ಮಾಡ್ಯಾರ. ಅದನ್ನು ನಾವು ಕಾರ್ಮಿಕ ಮುಖಂಡರಾಗಿ ಖಂಡಿಸ್ತೀವಿ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಲಕ್ಷ್ಮಣ ಅಂದ್ರ, ಕಾರ್ಮಿಕ ಮುಖಂಡರು.
Thank you sir. Bhimraj news.
ಸರ್, ತಾವೊಬ್ಬ ಮುಸ್ಲಿಂ ಮುಖಂಡರಾಗಿ ಇವತ್ತಿನ ದಿನಾಂಕ ರಮೇಶ್ ಕತ್ತಿ ಅವರು ಬೇರೆ ಜನಾಂಗ ಜಾತಿ ನಿಂದನೆ ಮಾಡಿದ್ದಾರೆ. ಇದರ ಬಗ್ಗೆ ನಿಮ್ಮ ನಿಲುವೇನು ಸರ್?
ಸರ, ನಾನು ರಮೇಶ್ ಕತ್ತಿ ಅವರಿಗೆ ಹೇಳ್ಬೇಕೇನಂದ್ರ, ನಾವು ಒಂದು ಲಿಂಗಾಯತ್ ಸಮಾಜದ ಮುಖಂಡರಾಗಿರ್ರಿ. ನೀವು ಒಂದು ಬಟ್ಟ ಬೇರೆ ಜಾತಿಗೆ ಮಾಡಿದ್ರೆ ನಾಲ್ಕು ಬಟ್ಟು ನಿಮ್ ಕಡೆ ಇರ್ತಾವ. ಇದು ನೀವು ತಿಳ್ಕೊಂಡ್ ಕೇಸಿ ಬೇರೆ ಜಾತಿಗೆ ಹೇಳ್ಬೇಕಾಗಿತ್ತು. ಆದ್ರ ತಾವು ಹೇಳೋದು ತಪ್ಪು ಅನ್ಕಿಸಿ ನನಗ ಅನಸ್ತದ. ಅದಕ್ಕಾಗಿ ತಾವು ಆದಷ್ಟು ಬೇಗ ತಾವು ಆ ಬ್ಯಾಡ್ರ ಜಮಾತಿಗೆ ಆ, ಕ್ಷಮೆ ಕೇಳ್ಬೇಕನ್ಕಿಸಿ ನಾನು ಕೋರ್ತಾ ಇದ್ದೀನಿ.
ಸರ್, ನಿಮ್ಮ ಹೆಸರು?
ಅಕ್ರಮ್ ಮಾಶಾಳ್ಕರ್.
ಸರ್, ಭೀಮರಾಜ್ ನ್ಯೂಸ್ ಜೊತೆ ಧನ್ಯವಾದ ಸರ್. ಇವತ್ತು ರಮೇಶ್ ಕತ್ತಿ ಅವರ ಫೋಟೋ ಹಿಡ್ಕೊಂಡು ನೀವು ಪ್ರತಿಭಟನೆ ಮಾಡತ್ತೀರಿ, ಯಾಕಂತ ಹೇಳ್ಬೋದು?
ಆ, ರಮೇಶ್ ಕತ್ತಿ ಅವರು ಏನು ಬೆಳಗಾವಿಯ ಡಿ ಸಿ ಸಿ ಬ್ಯಾಂಕ್ ಒಂದು ಚುನಾವಣೆಯ ಸಂದರ್ಭದಲ್ಲಿ ಮತ್ತು ಆ ಚುನಾವಣೆಯಲ್ಲಿ ಹಿನ್ನಡೆಯಾದಂತ ಒಂದು ಮತ್ತು ಅವನ ಜೀವನದಲ್ಲಿ ಹತಾಶೆ ಕಂಡು ಅವನು ಒಂದು ಕಮ್ಯುನಿಟಿಗೆ, ಒಂದು ಶೋಷಿತ ಸಮುದಾಯಕ್ಕೆ ಏನಪ್ಪಾ ಅಂತಂದ್ರೆ ಅವಹೇಳನ ಮಾಡೋದ್ರ ಜೊತೆಗಲ್ದೇ ಏನಪ್ಪಾ ಅಂದ್ರೆ ಜಾತಿಯನ್ನ ಇಟ್ಟುಕೊಂಡು ಏನಪ್ಪಾ ಅಂದ್ರೆ ಜಾತಿಯನ್ನು ಕೀಳಾಗಿ ಅವನು ಅವಾಚ್ಯ ಶಬ್ದದಿಂದ ಬೇಯೋದ್ರ ಮೂಲಕ ಏನಪ್ಪಾ ಅಂತಂದ್ರೆ ಈ ನಾಡಿನಲ್ಲಿ ಏನು ಕಿತ್ತೂರು ನಾಡಿನಲ್ಲಿ ಒಂದು ಸೌಹಾರ್ದತೆ ಇರುವಂತಹ ವ್ಯವಸ್ಥೆ ಒಳಗಡೆ ಏನಪ್ಪಾ ಅಂದ್ರೆ ಹಾಳುಗೆಡ್ಲಿಕ್ಕೆ ಏನಪ್ಪಾ ಅಂದ್ರೆ ರಮೇಶ್ ಕತ್ತಿ ಅವರು ಏನಪ್ಪಾ ಅಂತಂದ್ರೆ ತಾವು ಬಳಸಿರ್ತಕ್ಕಂಥ ಶಬ್ದ ಇದೆಯಲ್ಲ, ಅದನ್ನ ಈ ಪ್ರಜಾಪ್ರಭುತ್ವದಲ್ಲಿ ಯಾವುದೇ ನಾಗರಿಕರು ಏನಪ್ಪಾ ಅಂತಂದ್ರೆ ಸಹಿಸುವುದಿಲ್ಲ ಮತ್ತು ಅದನ್ನ ನಾವು ಪ್ರೋತ್ಸಾಹಿಸಲ್ಲ, ಅದನ್ನ ಖಂಡಿಸ್ಬೇಕಾಗತ್ತೆ ಅಂತಕೊಂಡು. ಯಾಕೆಂತಂದ್ರೆ ತಾವು ಕೂಡ ಒಂದು ಲಿಂಗಾಯತ ಸಮುದಾಯದಲ್ಲಿ ಹುಟ್ಟಿರ್ತಕ್ಕಂಥವ್ರು, ಅದು ಬಸವಣ್ಣನ ಅನುಯಾಯಿಗಳಾದಂಥವ್ರು. ತಾವು ಈ ತರ ಒಂದು ಶಬ್ದಗಳನ್ನ ಬಳಸೋಕ್ಕಿಂತ ಪೂರ್ವದಲ್ಲಿ ಏನಪ್ಪಾ ಅಂತಂದ್ರೆ ತಾವು ಹುಟ್ಟಿರ್ತಕ್ಕಂಥ ಜಾತಿ ಯಾವುದು, ಧರ್ಮ ಯಾವುದು ಅನ್ನೋ ಬಗ್ಗೆ ಪ್ರಜ್ಞೆ ಇರಬೇಕಾಗಿತ್ತು. ಲಿಂಗಾಯತ ಧರ್ಮ ಎಲ್ಲಾ ಸಮುದಾಯವನ್ನ, ಶೋಷಿತ ವರ್ಗವನ್ನ ಏನಪ್ಪಾ ಅಂತಂದ್ರೆ ಒಳಗೊಂಡು ಏನಪ್ಪಾ ಅಂತಂದ್ರೆ ಅವರೆಲ್ಲರನ್ನೂ ಒಟ್ಟಿಗೆ ತಂದಿರತಕ್ಕಂತ ಒಂದು ಲಿಂಗಾಯತ ಸಮುದಾಯ. ಅಣ್ಣ ಬಸವಣ್ಣರು ಏನಪ್ಪಾ ಅಂತಂದ್ರೆ ಅವರಿಗೆ ನ್ಯಾಯ ಕೊಟ್ಟಿರ್ತಕ್ಕಂಥದ್ದು, ಅವರಿಗೆ ಸ್ಥಾನಮಾನ ಕೊಟ್ಟಂತ ಶರಣ ಸಂತತಿಯನ್ನ ತಂದಿರ್ತಕ್ಕಂಥ ನಮ್ಮ ಈ ವ್ಯವಸ್ಥೆ ಒಳಗಡೆ ಏನಪ್ಪಾ ಅಂತಂದ್ರೆ ಅವರು ರಮೇಶ್ ಕತ್ತಿ ಅವರು ಏನಪ್ಪಾ ಅಂದ್ರೆ ಇಂಥ ಶಬ್ದವನ್ನ ಬೆಳೆಸೋದ್ರ ಮೂಲಕ ಏನಪ್ಪಾ ಅಂದ್ರೆ ಇಡೀ ಲಿಂಗಾಯತ ಸಮುದಾಯವನ್ನ ಏನಪ್ಪಾ ಅಂತಂದ್ರೆ ಅವರು ಟೀಕೆ ಮಾಡುವಂತಹ ಮತ್ತು ಅಪಾದನೆಗೆ ಗುರಿ ಮಾಡುವಂತ ವ್ಯವಸ್ಥೆ ಏನಪ್ಪಾ ಅಂದ್ರೆ ರಮೇಶ್ ಕತ್ತಿ ಅವರು ತಂದಿಟ್ಟಿದ್ದಾರೆ. ಹೀಗಾಗಿ ನಾವು ಯಾರೂ ಕೂಡ ಲಿಂಗಾಯತ ಸಮುದಾಯದವರು ಏನಪ್ಪಾ ಅಂದ್ರೆ ರಮೇಶ್ ಕತ್ತಿ ಅವರ ಹೇಳಿಕೆಯನ್ನ ಸಮರ್ಥನೆ ಮಾಡೋದಿಲ್ಲ, ನಾವು ಅದನ್ನ ಖಂಡಿಸ್ಬೇಕಾಗತ್ತೆ, ಖಂಡಿಸ್ಲೇಬೇಕಾಗತ್ತೆ. ಯಾಕಂತಂದ್ರೆ ನಾವು ಅವ್ರು ಹೇಳಿರ್ತಕ್ಕಂಥ ಶಬ್ದಕ್ಕೆ ಏನಪ್ಪಾ ಅಂದ್ರೆ ಒಪ್ಪೋದಿಲ್ಲ ಅಂತ ಹೇಳಬಾರ್ದಾಗಿತ್ತು. ನಾವು ಈ ಜಾತ್ಯತೀತ ರಾಷ್ಟ್ರದಲ್ಲಿ ಶೋಷಿತ ಸಮುದಾಯದ ವ್ಯವಸ್ಥೆ ಒಳಗಡೆ ಏನಪ್ಪಾ ಅಂದ್ರೆ ನಾವೆಲ್ಲರನ್ನೂ ಕೂಡ ಮೇಲೆತ್ತಿಕೊಂಡು ಹೋಗ್ಬೇಕಾಗಿದೆ, ಎಲ್ಲರೂ ತೆಗೆದುಕೊಂಡು ಹೋಗುವಂತ ವ್ಯವಸ್ಥೆ ಒಳಗಡೆ ಏನಪ್ಪಾ ಅಂತಂದ್ರೆ ತಾವು ಈ ಪ್ರಜಾಪ್ರಭುತ್ವದಲ್ಲಿ ಲೋಕಸಭೆ ಸದಸ್ಯರಾಗಿದ್ದೀರಿ. ಹಾಗೇನೇ ಏನಪ್ಪಾ ಅಂತಂದ್ರೆ ಡಿ ಸಿ ಸಿ ಬ್ಯಾಂಕಿನ ಈಗಾಗಲೇ ಅಧ್ಯಕ್ಷರಾಗಿ ಅನುಭವಿಸಿದಿರಿ. ಅನುಭವಿಸಬೇಕಾದಾಗ ಎಲ್ಲಾ ವರ್ಗದ ಮತದಿಂದ ನೀವು ಲೋಕಸಭಾ ಸದಸ್ಯರು ಕೂಡ ಆಗಿದ್ದೀರಿ, ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರು ಕೂಡ ಆಗಿದ್ದೀರಿ. ಹೀಗಾಗಿ ಆ ಒಂದು ಪಾಪ ಪ್ರಜ್ಞೆ ಇರಬೇಕಾಗಿತ್ತು. ಈ ಕಮ್ಯುನಿಟಿಯಿಂದ ನಾನು ರಾಜಕೀಯಕ್ಕೆ ಬಂದಿದ್ದೀನಿ ಅಂತ ತಿಳ್ಕೊಂಡು ಕೇವಲ ಲಿಂಗಾಯತ ಸಮುದಾಯದಿಂದ ಮಾತ್ರ ನೀವು ನಾಯಕರಾಗಿಲ್ಲ, ಇಡೀ Karnataka ದ ಭಾರತದ ಬಹುಸಂಖ್ಯಾತ ಜನರ ನಾಯಕರಾಗಿದ್ದೀರಿ ಅನ್ನೋದ್ರ ಬಗ್ಗೆ ಪ್ರಜ್ಞೆ ಇಟ್ಕೊಂಡು ನೀವು ಇದ್ರಿ ಅಂತಂದ್ರೆ ಬಹುತೇಕವಾಗಿ ಒಂದು ಕಮ್ಯುನಿಟಿ ಬಗ್ಗೆ, ಒಂದು ಸಮಾಜದ ಬಗ್ಗೆ ಹಿಂಗೆ ಕೀಳಾಗಿ ಮಾತಾಡುವಂತ ಪ್ರಶ್ನೆ ಬರ್ತಿರ್ಲಿಲ್ಲ. ತಾವು ಅದ ಪ್ರಜ್ಞೆ ಇಟ್ಕೋಬೇಕಾಗಿತ್ತು. ಆ ನಿಟ್ಟಿನಲ್ಲಿ ಕೆಳ ಹಂತದಲ್ಲಿ ತಮ್ಮ ಪ್ರಯೋಗನ ಮಾಡಿದ್ದಕ್ಕಾಗಿ ನಾವು ಖಂಡಿಸ್ತಾ ಇದೀವಿ. ದಯವಿಟ್ಟು ಇಡೀ ಸಮಾಜಕ್ಕೆ ತಾವು ಕ್ಷಮೆ ಕೇಳ್ಬೇಕು. ಅದನ್ನ ತಾವು ಕೆ- ಕ್ಷಮೆ ಕೇಳಿಲ್ಲ ಅಂದ್ರೆ ಮುಂದ ಇವರು ಕೂಡ ಇಂಥವ್ರು ಕೂಡ ಏನಪ್ಪಾ ಅಂದ್ರೆ ಲಿಂಗಾಯತ ಸಮಾಜಕ್ಕೆ ಭೇದಾಗಿ ಏನಪ್ಪಾ ಅಂತಂದ್ರೆ ನಿಮಗೆ ಕೇಳೋಕ್ ಹಕ್ಕಿರಲ್ಲ. ಅದಕ್ಕೆ ದಯವಿಟ್ಟು ನಾನೊಬ್ಬ ಲಿಂಗಾಯತ ಸಮುದಾಯದ ಮುಖಂಡನಾಗಿ ಏನಪ್ಪಾ ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ದಯವಿಟ್ಟು ನೀವು ಈಗ ಕಾಲ ಮಿಂಚಿಲ್ಲ. ಆ ಕಮ್ಯುನಿಟಿಗೆ, ಸಮಾಜಕ್ಕೆ ಏನಪ್ಪಾ ಅಂದ್ರೆ ನೀವು ಸ- ಕ್ಷಮೆನ ಕೇಳೋದ್ರ ಮೂಲಕ ಏನಪ್ಪಾ ಅಂತಂದ್ರೆ, ಇಲ್ಲ ಅಂತಂದ್ರೆ ನಾವು ಕೂಡ ಈ ಕಮ್ಯುನಿಟಿ ಜೊತೆಲೆ ಒಂದಾಗ್ತಿದೀವಿ, ನಿಮ್ಮ ವಿರುದ್ಧವಾಗಿ ಹೋರಾಟ ಮಾಡ್ಲಿಕ್ಕೆ ರಾಜ್ಯಾದ್ಯಂತ ನಾವು ತಯಾರಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾವು ತಯಾರಿ ಸಿದ್ಧತೆ ಮಾಡ್ತಾ ಇದೀವಿ. ದಯವಿಟ್ಟು ರಮೇಶ್ ಅವರು ಜಾಗೃತರಾಗಿ ಕ್ಷಮೆ ಕೇಳಬೇಕು ಅಂತ ಈ ಮೂಲಕ ನಾನು ಮೀಡಿಯಾದ ಮೂಲಕ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಪ್ರವರ್ಡ್ ಪಾಟೀಲ್, ಜಾಗತಿಕ ಲಿಂಗಾಯತ್ ಮಹಾಸಭಾದ ಜಿಲ್ಲಾ ಜಿಲ್ಲಾ ಉಪಾಧ್ಯಕ್ಷರಾಗಿ ನಾನು ಅವರಿಗೆ ಮನವಿ ಮಾಡ್ಕೋತಾ ಇದ್ದೀನಿ.
ಭೀಮರಾಜ್ ನ್ಯೂಸ್ ಧನ್ಯವಾದ.